ಅಂತದ ತೋರ್ಸು, ಈ ಸೀರೆನೇ ಫ್ರೀ ಬಿಡ್ತೀನಿ ಅಂದ. ಅದಕ್ಕ ಹೆಣ್ಮಗಳಿಗೆ ಏನ್ ತಿಳಿತು ಗೊತ್ತಿಲ್ರಪ್ಪ, ಹೊಡ್ದು ಚಪ್ ಚಪ್ಪಲಿ ಚಪ್ ಚಪ್ಪಲಿ ಹೊಡೆದಳು. ಆಕಿನ ನೋಡು ಊರವ್ರು ಎಲ್ಲ ಹೊಡೆದು ಮೆಟ್ಟ ಹೊಡೆದು ಅಂಗಡಿ ಅಂದ್ ಹೊರಗೆ ಹಾಕ್ಬಿಟ್ರು.
ಹಾ
ಅಲ್ಲಿ ಬಂದು ಸೀದಾ ನಮ್ಮ ಊರಾಗ ನಿತ್ತ.
ಆ ಇರ್ಲ ನಿಂದ್ರ, ನೀ ಮೈ ಚೇಂಜ್ ಮಾಡಕ್ ಹೋಗ್ಬೇಡ, ಚೇಂಜ್ ಮಾಡ ಅಲ್ಲಿ ನಿಂತ ಹೇಳು.
ಇಲ್ಲ ಹಾ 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 ಇಲ್ಲ ಅಲ್ಲಿ ಹ್ಯಾಂಗ ಹೊಡ್ಕೋತ ಬಂದಿನ ಅಂದ್ರೆ ತೋರ್ಸದ.
ಎಲ್ಲ ಕರೆಂಟ್ ಶಾರ್ಟ್ ಅಲ್ಲಿ ಹೊಡೆದ ಇಲ್ಲಿ ಬರ್ತಾನೆ, ಇಲ್ಲಿ ಹೋದ್ರ ಅಲ್ಲಿ ಬರ್ತಾನೆ.
ಹಾ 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 ಬರ್ಬೇಕಾಗ್ತದ ಮತ್ತ, ನೀ ಹಂಗೆ ಮಾಡಕತ್ತಿದಿ. ಹಾ ಇರ್ಲಿ, ಅಲ್ಲಿದ್ ಬರತನ ಇಲ್ಲಿ ನಮ್ಮ ಮೂರು ಸಂಕ್ರಮಣ ಜಾತ್ರೆಗೆ ಎಲ್ಲ ಹುಡುಗರು ಸೇರಿ ನಾಟಕ ರೆಡಿ ಮಾಡ್ರ ಗಂಗಾ.
ಹೌದೇನಾ? ಹೌದಿನು, ನಮ್ಮ ಊರಾಗ ಐತಿ ಬರ್ಬೇಕ.
ಆ ನಾಟಕದಾಗ ಆ ನಾಟಕದಾಗ ನಮ್ಮ ಮಡು ಮಾಸ್ತರ ಗೋಪಿ ನೀವೊಂದು ಹಾಸ್ಯ ಪಾತ್ರ ಮಾಡು ಅಂದ. ಹ್ಞೂ ರೀ ಮಾಮಾರ ಮಾಡ್ತೀನಿ ಅಂದ.
ನಂಗೂ ಮಾಡಂದನ ಮಾಸ್ತರ.
ನಾ ನಾಟಕ ಮಾಡ್ತೀನಿ ಅಂತ ತಿಳಿದು ನಮ್ಮ ಬೀಗರು ಬಿದ್ರು ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲಾರು ಬಂದು ಸ್ಟೇಜೇ ಮುಂದೆ ಕೂತ್ಬಿಟ್ರ. ಗಂಗಾ ನಾಟಕದಾಗ ನನ್ನ ಪಾತ್ರ ಹೆಂಗಿತ್ತಂದ್ರ, ಸೇದೋದು ಕುಡಿಯೋದು ಹುಡುಗಿಯರ್ ಚುಡಾಯಿಸೋದು, ಸಿಗರೇಟ್ ಹಚ್ಚೋದು ಕುಡಿಯೋದು ಹುಡುಗಿಯರ್ ಚುಡಾಯಿಸೋದು, ಹೆಚ್ಚ ಬೆಳಗ್ಗೆ ಇದೇ ಆಯ್ತು ಗಂಗಾ. ಮುಂಜಾನೆ ನಾಟಕ ಮುಗಿಸೋಂದ್ ಮನಿಗೆ ಹೋಗತನ ನಮ್ಮ ಅವ್ವ ಬಾಗಲ್ದಾಗ ನಿತ್ತಾಳ. ನಾ ತಿಳ್ಕೊಂಡ್ ಎಲ್ಲಿ ನನಗೆ ಆರ್ತಿನೇ ಬೆಳಗ್ತಾಳ ತಿಳ್ಕೊಂಡ. ಆಕನು ಕುಡಕ್ ನಾನು ಆಟೆ ಒಯ್ದ ಅಂತೇಳಿ ಮೆಟ್ಟ ಮೆಟ್ಲೆ ಹೊಡೆದಳು ಸೊಂಡಿ ಮ್ಯಾಗ. ಸೊಂಡಿ ಅನ್ನೋದು ಉಫ್ ಅಂತೇಳಿ ಹೋಯ್ತು. ನಮ್ಮ ಅಪ್ಪ ಬಂದನು, ಅವನು ದೊಡ್ಡ ಹೆಚ್ಚಿನ ಶಾಣ ರಿಟೈರ್ಮೆಂಟ್ ಆಗಿ ಮನ್ಯಾಗ ಕೂತ್ ಸುಮ್ ಕುಂದ್ರಬೇಡ್ದು. ಅವನು ಮಗನ ನಮ್ಮ ಮನೆತನ ಇಜ್ಜತೆ ತೆಗೆದು ಕುಡ್ಕೊಂಡು ಪಾಠ ಮಾಡ್ದ ತಿಳಿದು ಅವನು ಮೆಟ್ಟ ಮೆಟ್ಲೆ ಹೊಡೆದು ಹೊರಗೆ. ಅದಕ್ಕೆ ಸೀದಾ ಮನೆ ಬಿಟ್ಟು ಹೊರಗೆ ಬಂದಿ ನೋಡು. ಬೀಜದ ವ್ಯಾಪಾರದಾಗ ಟಿ ಬಿ ಕಿ ಕಂಪ್ನಿ ಬೀಜಗಳು ಮಾರ್ಕೋ ತಿರ್ಗಾಡ್ಗತ್ತಿ ನೋಡು.
ಹೌದೇನಾ? ಅಲ್ಲ ಮತ್ತ ಮುಂದೇನಾತ?
ಏ ಮುಂದೇನಾಗ್ತದ, ನಾನು ಕೂಡ ಪಾಠ ಮಾಡ್ದಕ್ಕಿನ ಮನೆಯಿಂದ ಮನೆಗೆ ಇದ್ರೆ ಹೋದ್ರ ಎರಡು ತೂ ತಾನರಿ ಹಾಕ್ತಾಳ ತಿಳ್ಕೊಂಡ್ ಅವ್ರ ಮನೆಗೆ ಹೋಗ್ಬಿಟ್ಟ.
ಅಯ್ಯಯ್ಯಯ್ಯ, ಅಲ್ಲ ಮತ್ತೇನಾತ ಮುಂದಪ್ಪ?
ಹೇಳೋ ತನಕ ಪೂರ್ತಿರ ಕೇಳ, ಹಿಂಗ್ಯಾಕೆ ಮಾಡಕತ್ತಿದಿ? ಅಲ್ಲ ಗಂಗಾ, ಆಕಿನ ಮನೆಗೆ ಹೋದ ಹೋದ ಹೋಗತನ ನನ್ನಂತವ್ರು ಆಕಿನ ಕೂಡ ಪಾಠ ಮಾಡ್ದವ್ರಲ್ಲ ಆಕಿನ ಮನೆ ಮುಂದೆ ಕ್ಯೂ ಕ್ಯೂ ಹತ್ತಿತ್ ನೋಡು.
ಹೌದೇನಾ?
ಒಂದಕ್ಕೆ ನೋಡ್ರ ಲಂಗ ತೊಳಿ ಕಚ್ಚಾಳ, ಇನ್ನೊಂದಕ್ಕೆ ಜಂಪರ್ ತೊಳಿ ಕಚ್ಚಾಳ, ಇನ್ನೊಂದ್ ಕಚ್ಚಾಳ ಮುಸ್ರಿ ತಿಕ್ಲಕ. ನನಗ್ ನೋಡಕಿ ಹಾಡ ಹಾಡಕ್ ಚಾಲು ಮಾಡಿದ್ರು ಗಂಗಾ.
ಯಾವಾಗ ಚಾಲು ಮಾಡಿದಳು?
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಲವಲ್ಲಿ ಬಿದ್ದೆ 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 ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ ಲವಲ್ಲಿ ಬಿದ್ದೆ.
ಅಷ್ಟ್ ಅನ್ನದ್ರೊಳಗ ನನಗೂ ಜರ ಇದು ಬಂದಂಗ ಆಯ್ತು. ಅದಕ್ಕೆ ನನಗ್ರ ಎಲ್ಲಿ ಪೈಕನ್ ತೊಳಿಕ್ ಹಸ್ತ ತಿಳಿದು ಅಲ್ಲಿ ಪಟ್ನೆ ಬಂದು ಜಾಗ ಖಾಲಿ ಮಾಡ್ಬಿಟ್ಟು ನೋಡು.
ಆ ಅಂತೂ ನಾಟಕದಕ್ಕಿಗೆ ಬೆನ್ ಹತ್ತು ಹಿಂಗ ತಿಂದ ಮಂಗ್ಯಾನಂಗಿ ಅಂದಂಗ ಆತು. ಅಲ್ಲ ಕೊನಿಗೂ ಆ ಟಿ ಬಿ ಕಿ ಕಂಪ್ನಿ ಒಳಗೆ ಸೇರಿದ ನೌಕರಿ ಅಂದಂಗ ಆತು.
ಏಯ್ ಇದೇನ್
ಅದೆಲ್ಲ ಹೋಗ್ಲಿ, ಆ ಟಿ ಬಿ ಕಿ ಕಂಪ್ನಿ ಅಂದ್ರ ಅದ್ರ ಹೆಸರು ಏನಿಲ್ಲ ಸ್ವಲ್ಪ ತಿಳಿ ತಿಳಿಸಿ ಹೇಳ.
ಏಯ್ ಇದೇನ್ ಕೇಳಕ್ ನಮ್ಮ ಕಂಪ್ನಿ ಡೈರೆಕ್ಟರ್ ಏನ್ ನೀ? ಹಾ ನೀನು ಬರ್ತಿ ಅಂದ್ರೆ ಹೇಳು, ಬೀಜದ ಅಡ್ವರ್ಟೈಸ್ ಮಾಡಕ್ ನಾನು ಸಂಗಟ ಕರ್ಕೊಂಡು ಹೋಗ್ಬಿಡ್ತೀನಿ.
ಏನೋ ನನಗ್ ಕರ್ಕೊಂಡು ಹೋಗ್ಯಾ ಯಾಕ? ಅಲ್ಲ ರೀ ಮಿಸ್ಟರ್ ಗೋಪಿ ಅವ್ರಿ, ಏನಂತೈತಿ ನಿಮ್ ಜೀವ?
ಏ ಗಂಗಾ, ಸ್ವಲ್ಪ ಹೇಳ್ತೀನಿ ಕೇಳು. ನನಗ ಮಿಸ್ಟರ್ ಗಿಸ್ಟರ್ ಅಂತ ಕರಿಬೇಡ, ನನಗೆ ಹಿಡಿಸ್ಲಾರ ಪದ ಇದು ಒಂದೇ ನೋಡು. ನಾ ಇನ್ನ ಕುಮಾರ ಕಂಟಿರುವ ಗೊತ್ತಾ ಅಮ್ಮಣ್ಣಿ.
ಅದಕ್ಕೆ ಕರ್ಕೊಂಬಂದಾರ. ಅಲ್ಲ ಏನಂದಿ ನೀನ? ನೋಡ ಅಮಾಣಿ, ಮತ್ತಿದೇನ್ ಕರ್ಯಾಕ್ ಹೋಗ್ಬೇಡ ನೋಡ. ಯಾಕಂದ್ರ ನಾ ಇನ್ನೂ ಸಣ್ಣಾಕಿದ್ದೀನಿ, ಮುಂದ ದೊಡ್ಡ ಯಾಕಾಗಕದೀನಿ ನೋಡ. ಹಿಂಗೆಲ್ಲ ಕರಿಯಾಕ್ ಹೋಗ್ಬೇಡ. ಬೇಕಾದ್ರ ಕುಮಾರಿ ಗಂಗಾ ಅಂತ ಕರಿ.
ಅಂತೂ ಇಪ್ಪತ್ತು ಹರಿಯದಿ ಚಂದಳು ಚೆಲ್ಲವನ್ಗಿ ಈ ಮುಂದೆ ಈ ಗಂಗಾ ಜೋಡೆತ್ತಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಹ್ಯಾಂಗಿರ್ತದ್ರಪ್ಪ?
ಹಾ ಏನಂದಿ?
ಏ ಏನೂ ಇಲ್ಲ ಗಂಗಾ, ನಾನೀ ಕೂಡಿ ಇಬ್ರು ಗಂಡ ಹೆಂಡತಿಯಾಗಿ ಮುಂದೆ ಸುಖವಾಗಿ ಸಂಸಾರ ಮಾಡಿದ್ರೆ ಹ್ಯಾಂಗಿರ್ತೈತೆ ಅಂತ ವಿಚಾರ ಮಾಡಕತ್ತೀನಿ.
ಇಲ್ಲಿ ಕೇಳ, ಅವೇನು ಆಸೆ ಈಡೇರಂಗಿಲ್ಲ ನೋಡ್ ನಿನಗ. ಈಡೇರಂಗಿಲ್ಲ ಆಸೆಗಳವೇನ
ಏ ಗಂಗಾ, ನಿನಗ್ ನೋಡಿ ಇಂಥ ಪರಿ ಏನ್ ಮಾತಾಡಕತ್ತಿಲ್ಲ, ಏನೋ ನಮ್ಮ ಶಂಕರ್ ಭಟ್ರ ಮಗಳ ಅಂತೇಳಿ ಜರ ಸಲ್ಗಿಲೆ ಮಾತಾಡಕತ್ತೀನಿ. ವಲ್ಲ ಅಂದ್ರೆ ಬಿಡು, ಹ್ಯಾಂಗೂ ಬರೋದ್ ಬಂದಿದಿ, ಮುಂಜಾಡ್ದ ಒದ್ರಾಡ್ ಒದ್ರಾಡ್ ಸಾಕು ಅಲಗತ್ತದ.
ಬಿಟ್ಟಿನಿ.
ಈ ಬೀಜದ ವ್ಯಾಪಾರ ಮಾಡ್ಕೋತು ಬೋಣ್ಗಿ ಮಾಡೋರೆ ಯಾರೂ ಇಲ್ಲ, ಬಂದು ಜರ ಬೋಣ್ಗಿರೆ ಮಾಡಿ ಹೋಗಲ್ಲ.
ಏನ ಬೀಜ? ಅಲ್ಲ ಅಲ್ಲ, ಈಗಿನ ಬೀಜ ಒಳಗ ಕಲಬೆರಕೆ ಭಾಳ ಇರ್ತಾವ. ಯಾಕಂದ್ರ ನಾ ನಿನ್ನ ಬೀಜ ತಗೋದ, ನಮ್ಮ ಹೊಲ್ದಾಗ ಹಾಕುದ, ಮತ್ತದು ಎದವಾ ತೆದವಾ ಬೀಳುದ, ಅದೆಲ್ಲ ಯಾಕೆ ಬೇಕು ನಮಗ? ನಮ್ಮಪ್ಪ ಅದಾನಲ್ಲ, ನಮ್ಮಪ್ಪ ಭಾಳ ಭಾಳ ಶಾಣೆ ಅದಾನ. ಅವ ತರ್ತಾನ ಬೀಜ, ಬಿತ್ತತಾನ, ನಾವೆಲ್ಲ ಬಿತ್ತತೀವಿ, ಅದು ನಮಗ್ ಬೇಕಾಗಿಲ್ಲ ನಿನ್ನ ಬೀಜ.
ಏ ಏ ಗಂಗಾ, ಈ ನಮ್ಮ ಬೀಜ ಹಂಗಿಲ್ಲ. ನನ್ನ ಬೀಜ ಒಂದ್ ಸಾರಿ ನಿಮ್ಮ ಹೊಲಕ್ ಬಿತ್ತಿ ನೋಡು, ಹೆಂಗ ಬರ್ತಾವ ಬೆಳಿ ನಿಮ್ಮ ಪುದು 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 ಅಂತೇಳಿ ನಿನಗೆ ಗೊತ್ತಾಗ್ತದ.
ಅಯ್ಯ ಬ್ಯಾಡಪ್ಪ ಬ್ಯಾಡ, ನಿನ್ನ ಬೀಜ ನನಗೆ ಬ್ಯಾಡ. ನಾನ ನನಗೆ ಟೈಮ್ ಭಾಳ ಇಲ್ಲಿಲ್ಲ, ನನಗ ಮನೆಗೆ ಹೋಗೋದೈತಿ ಈಗ, ನಾ ಏನ್ ಬರ್ತೀನಿ,
ಅಲ್ಲ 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 ಅಲ್ಲ,
ಹೋಗ್ಲಿ.
ಹೋಗು ನಡಿ, ಹೋಗು
ವಲ್ಲಪ್ಪ, ನಾ ಒಂದು ಹೋಗದ ಹೋಗಾಕಿ, ನಾ ಹೋಗಂಗಿಲ್ಲ.
ಹೋತಿ. ಹಂಗಿದ್ರೆ ಉದುರ್ಸಲ.
ಮತ್ತೆ ಎಬಸ.